ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಎಲ್ವಿಡಿ ಕಾಲೇಜು, ರಾಯಚೂರು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಇಂಟರ್ನ್ಶಿಪ್ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಎಸ್ಬಿ ಗೌಡಪ್ಪ ಅವರು, ಶಿಕ್ಷಣ ಮತ್ತು ತಂತ್ರಜ್ಞಾನದ ಬಗ್ಗೆ ಎಲ್ಲರೂ ತಿಳಿಯಬೇಕು ಎಂದು ಸಲಹೆ ನೀಡಿದರು.
ಅನೇಕ ಕ್ಲಿಷ್ಟಕರ ಸಂದರ್ಭ ರಾಷ್ಟ್ರೀಯ ಮಟ್ಟದಲ್ಲಿ ಬಂದ ವತಿಯಿಂದ ಬಿ ಎಸ್ ಎಂ ಎ ಅಂತಕ್ಕಂಥದ್ದು ನ್ಯೂ ಎಜುಕೇಷನಲ್ ಪಾಲಿಸಿ ವತಿಯಿಂದ ಹುಡುಗರಿಗೆ ಯಾವ ರೀತಿಯ ಒಂದು ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣದಲ್ಲಿ ಯಾವ ರೀತಿಯ ಪರಿವರ್ತನೆಗಳನ್ನು ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಈ internship course compulsory, industrial attachment ಅಂತ ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡ್ತಿದ್ರು, ಮುಗ್ದೋಗಿತ್ತು, ಅದೆಲ್ಲ ಅವ್ರು ಅವ್ರು ಸರಿ ಓಡಾಡಿ ತಿಳ್ಕೊಂಡು ಮಾಡ್ತಿದ್ರು. ಇಲ್ಲಿ ಆ ಥರ ಅಲ್ಲ. ಇಂಟರ್ನ್ಶಿಪ್ ಅಂದ್ರೆ it is it is an institutional attachment or individual event wise attachment. You have to be there for three days, eight days, whatever the duration will be there. You have to learn the skill, what exactly the transformation of skill is going to take place in that particular event. That's how internship. ಆದ್ರೆ your commitment, involvement in writing skill is most important, in understanding things is most important. ಈಗ ನಾವೆಲ್ಲರೂ ಇವತ್ತು ಮಾರ್ಕೆಟ್ನಾಗ ಯಾರಿಗಾನ ಹೋಗಿ ಹೇಳ್ರಿ, ಯಾರು ಮಾರುಕಟ್ಟೆದಾಗ ಹೆಂಗಿದೆ business mans, how to encash money. This is the basic purpose of business. Our business is actually attached with ethics. Profit ಬೇಕು, ನೈತಿಕತೆಯಿಂದ ಪ್ರಾಫಿಟ್ ಇರಬೇಕು ಅನ್ನೋದು ಬಿಸ್ನೆಸ್ದು ಮೂಲ ಮಂತ್ರ. Life is most important when you have sense of environment. ಇಲ್ಲ ಅಂದ್ರೆ ಜೀವಕ್ಕೆ ಅರ್ಥ ಇಲ್ಲ. ಆರ್ಗ್ಯಾನಿಕ್ ಯಾರು ಮಾರ್ತಾ ಇದ್ದಾರೆ, ಸರ್ಟಿಫಿಕೇಶನ್ ಮಾಡಿಸಿದಾರ, ಸರ್ಟಿಫಿಕೇಶನ್ ನಂಬರ್ ಇದೆಯಾ, ಅದಕ್ಕೆ ಏನೆಲ್ಲ ಫಾರ್ಮಾಲಿಟೀಸ್ ಅವ್ರು ಮೀಟ್ ಮಾಡಿದಾರಾ, ಅದಕ್ಕೊಂದು ಎಸ್ ಎನ್ ನಂಬರ್ ಇರುತ್ತೆ, ಅದು ಇದೆಯಾ, ಇಷ್ಟೆಲ್ಲ ಪ್ರಶ್ನೆಗಳಿರ್ತಾವ. ಅದರಿಂದ ಅವು ಯಾವ ಇರಂಗಿಲ್ಲ. ಸುಮ್ಮನೆ ಅವ್ನು ತಗೊಂಡು ಬರ್ತಾನೆ, ನಾ ಬೆಳೆದೀನಿ, ಇದು ಆರ್ಗ್ಯಾನಿಕ್ ಅದ್ರಿ, ಇದಕ್ಕೆ ಔಷಧಿನೇ ಹೊಡೆದಿಲ್ರಿ ಅಂತಾನೆ ನಾವು ನಾವು ತಗೊಳ್ತೀವಿ. ಯಾಕಂದ್ರೆ ನಮಗೂ ಒಂದು ಬದುಕಿದ್ರೆ ಸಾಕಪ್ಪ ಅಂತ ಇರುತ್ತೆ. ಅದಕ್ಕೆ ಕೌಶಲ್ಯ ಬಂದಾಗ ನಾವು ಈ ಟೆಕ್ನಾಲಜಿ ಬೇಸ್ಡ್ ಕೌಶಲ್ಯ ಒಂಥರ, ನಾನ್ ಟೆಕ್ನಾಲಜಿ ಕೌಶಲ್ಯ ಒಂಥರ. ನಾನ್ ಟೆಕ್ನಾಲಜಿ ಬೇಸ್ಡ್ ಕೌಶಲ್ಯ ಭಾಳ important. Generally we will say skills in two types. One is hard skill, another one is soft skill. Soft skill ಅಂದ್ರೆ ಮಾತಾಡೋದೇ ಒಂದು ಕೌಶಲ್ಯ, ಮನುಷ್ಯನಿಗೆ ಎದುರಿಸೋದೇ ಒಂದು ಕೌಶಲ್ಯ, ಕಾನ್ಫಿಡೆನ್ಸ್ಲಿ ಡೀಲ್ ಮಾಡೋದೇ ಒಂದು ಕೌಶಲ್ಯ. ನಿಮ್ಮ ಏನು ಸಾಫ್ಟ್ ಸ್ಕಿಲ್ಸ್ ಅಂತೀವಿ, communication skills, your confidence, your level of approach, these are all equally important. ಇಲ್ಲಿ ಇವತ್ತಿನ ದಿವಸ ನಿಮ್ಗೆ ಏನು ಇಲ್ಲಿ ಮೂರು ದಿವಸದ ಒಂದು ತರಬೇತಿಯಲ್ಲಿ, ಯಾಕಂದ್ರೆ ನಾನು ಅದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಏನೆಲ್ಲ ಇದ್ರೂ ಅದನ್ನ ಇರಲಿಲ್ಲ ಅಂದ್ರೆ ಝೀರೋನೇ. So you are graduate, after graduation what you are, what you wanted to be, do you have any plan? So of course some you will complete your degree program. After that what? This is how the question of education. After that what? That you have to plan. Nobody will plan. Nor your parents will plan, nor your mentors will plan, nor your teachers will plan. None will be planning for you. You have to plan. So how you will plan for your life? This is the kind of the things will be taught, these things in this internship.
ಅಷ್ಟೇ ಅಲ್ಲ, ಪಾಠದ ಜೊತೆಯಲ್ಲಿ ತರಬೇತಿ, ಕಲಿಕೆಯನ್ನು ಕೂಡ ಮಾಡಬೇಕಾಗಿದೆ. ಕಲಿಕೆ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಕೊನೆಯ ವರ್ಷದಲ್ಲಿ ಇದ್ದಾಗ ಅಥವಾ ಕೊನೆಯ ವರ್ಷದ ನಂತರ ಸೊ ಸಾಕಷ್ಟು ವಿಶ್ವಾಸ ಬರುತ್ತೆ. ಈಗ ನಮ್ಮ ಒಂದು ಅಗ್ರಿಕಲ್ಚರ್ ಪ್ರೋಗ್ರಾಮ್ನಲ್ಲಿ ಕೂಡ ಈ ರೀತಿಯಾಗಿದೆ. ನಮ್ದೇನಂತ ನಾಲ್ಕು ವರ್ಷ ಕಾರ್ಯಕ್ರಮ ಇದ್ರೂ ಮೂರು ವರ್ಷ ವಿದ್ಯಾರ್ಥಿಗಳಂತರ ಇಲ್ಲೇ ಇರ್ತಾರೆ. ನಾಲ್ಕನೇ ವರ್ಷ ಏನಂತಂದ್ರೆ ಸುಮಾರು ಒಂದು ಆರು ತಿಂಗಳ ಬೇರೆ ಬೇರೆ ಹಳ್ಳಿಯಲ್ಲಿ ಇರ್ತಾರೆ. ಮತ್ತು ಆರು ತಿಂಗಳ ನಂತರ ಅಲ್ಲಿ ಹಳ್ಳಿಲಿಂದ ಬಂದು ಮತ್ತು ಇಲ್ಲಿ ಅಂತ ಕೆಲವು ಸ್ಪೆಸಿಫೈಡ್ ಕಾರ್ಯಕ್ರಮಗಳಲ್ಲಿ ಏನಪ್ಪ ಅಂದ್ರೆ ಅವರು ತೊಡಗಿಸಿಕೊಂಡು ಸೊ that ಕಡೆಗೆ ನಾಲ್ಕನೇ ವರ್ಷದ ಎಂಡಿಗೆ ಏನಪ್ಪ ಅಂದ್ರೆ ಅವ್ರಿಗೆ ಒಂಥರ ಕಾನ್ಫಿಡೆನ್ಸ್ ಬಿಲ್ಡಪ್ ಆಗಿರುತ್ತೆ. ನಾವು ಏನಿಲ್ಲ ಅಂದ್ರೂ ಸೊ ವಾಪಸ್ ಯಾವುದೋ ನೌಕರಿ ಇಲ್ಲ ಅಂದ್ರೂ ಹೈಯರ್ ಎಜುಕೇಷನ್ ಮಾಡಲಿಲ್ಲ ಇಲ್ಲ ಹೋದ್ರೂ ಸೊ ಒಂದಿಷ್ಟು ಗಳಿಸ್ಬೋದು ಅನ್ನೋ ಒಂದು ಗಳಿಸ್ಬೋದಾಗಲಿ ಅಥವಾ ಜೀವಿಸ್ಬೋದು ಅನ್ನೋ ಒಂದು ಧೈರ್ಯ ಏನಿರ್ತದ, ಆ ಧೈರ್ಯ ತುಂಬಲಿಕ್ಕಾಗಿ ಏನಪ್ಪ ಅಂದ್ರೆ ಇವತ್ತಿನ ಎಜುಕೇಷನ್ ಸಿಸ್ಟಮ್ ಚೇಂಜ್ ಆಗ್ತಾ ಇದೆ.
ಈಗ ಎನ್ ಇ ಪಿ ಬಗ್ಗೆ ಹೇಳಿದರು. ಎನ್ ಇ ಪಿ ಕೂಡ ನಮ್ಮಲ್ಲಿ ಕೂಡ ನೆಕ್ಸ್ಟ್ ಈ ವರ್ಷ ಆಗಿಲ್ಲ, ನೆಕ್ಸ್ಟ್ ಇಯರ್ಲಿಂದ ಇಂಪ್ಲಿಮೆಂಟ್ ಆಗ್ತದೆ. ಅದು ಹೇಗೆ ಅಂತಂತಂದ್ರೆ ಬರೀ ಒಂದೇ ವರ್ಷ, ಈಗ ನಾಲ್ಕು ವರ್ಷದ ಕಾರ್ಯಕ್ರಮ ಇರುತ್ತೆ. ಒಂದು ವರ್ಷ ಇದ್ದಾಗ ಓನ್ಲಿ ಸರ್ಟಿಫಿಕೇಟ್. ಅದಕ್ಕೆ ಒಂದು ವರ್ಷದಲ್ಲಿ ಏನಪ್ಪ ಯಾವ ಥರದ ಕೋರ್ಸ್ಗಳು ಮಾಡಬೇಕು, ಹುಡುಗರು ಅಗ್ರಿಕಲ್ಚರ್ ಕಲ್ಸ್ಕೊಂಡು ಹೋಗ್ಬೇಕು, ಅದು ಒಂದು ವರ್ಷದಾಗ ಎಕ್ಸಿಟ್ ಆಗ್ಬೋದು. ನಾನು ಎರಡು ವರ್ಷಕ್ಕೆ ಬಂದಂತ ಎರಡು ವರ್ಷ ಕಲಿತೀವಿ ಅಂದ್ರೆ ಸೊ ಇದಕ್ಕೆ ಡಿಪ್ಲೊಮಾ ಡಿಪ್ಲೊಮಾ ರೀತಿಯಲ್ಲಿ ಏನಪ್ಪ ಯಾವ ರೀತಿಯಾಗಿ ಮಾಡಬೇಕು, ಡಿಪ್ಲೊಮಾಕ್ಕೆ ಏನಂತಂದ್ರೆ ಅದಕ್ಕೆ ಆ ಒಂದು ವ್ಯವಸ್ಥೆ ಕೋರ್ಸ್ಗಳು ವ್ಯವಸ್ಥೆ ಆಗ್ತಾ ಇದೆ, ಆಗಿದೆ, ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಇದೆ. ಮೂರನೇ ವರ್ಷಕ್ಕೆ ಏನಂತಂತಂದ್ರೆ ಈಗ ವಿದ್ಯಾರ್ಥಿಗಳು ಡಿಗ್ರಿ ಬೇಕಂದ್ರೆ ಮೂರನೇ ವರ್ಷ, then P G ಅಥವಾ ಹೈಯರ್ ಎಜುಕೇಷನ್ ಹೋಗ್ಬೇಕಂದ್ರೆ ನಾಲ್ಕು ವರ್ಷ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ನೀವು ಯಾವಾಗೇ ಬಿಡ್ಬೋದು ಮತ್ತು ಯಾವಾಗೇ ಬಂದು ಜಾಯ್ನ್ ಆಗ್ಬೋದು. ಇದು ಹೊಸ ಎಜುಕೇಷನ್ ಸಿಸ್ಟಮ್ನ ಪಾಲಿಸಿ ಒಂದು ನೀತಿ ನೀತಿ. ಆದರೆ ಮೊದಲಿಗೆ ಏನಂತಂದ್ರೆ ಅಡಾಪ್ಷನ್ ಮಾಡೋ ಟೈಮ್ನಲ್ಲಿ ಸಾಕಷ್ಟು ಹಲವಾರು ತೊಂದರೆಗಳು ಇರ್ತಾವೆ. ಈಗ ಒಂದು ಐದು ವರ್ಷ ಆಗಲಿ ಅಥವಾ ಒಂದು ದಶಮಾನ ಹೋದಾಗ ಹತ್ತು ವರ್ಷ ಆದಮೇಲೆ ಅದರ ಒಂದು ಇಂಪಾರ್ಟೆನ್ಸ್ ಎಜುಕೇಷನ್ ಮಹತ್ವ ಗೊತ್ತಾಗುತ್ತೆ. ಯಾಕಂದ್ರೆ ಹುಡುಗರು ಬಂದಮೇಲೆ ಏನಂತಂದ್ರೆ ಅಲ್ಲಿ ತಮ್ಮ ತಮ್ಮ ಒಂದು ಆದಂಥ ಒಂದು ನೆಲೆಯನ್ನು ಕಂಡುಕೊಳ್ಳಿಕ್ಕೆ ಶುರು ಮಾಡಿದಾಗ ಅದರ ಒಂದು ಮಹತ್ವ ಅರ್ಥ ಆಗುತ್ತೆ. ಸೊ ಅದನ್ನು ನಾವು ಕಲಿಸುವವರು ಮತ್ತು ಕಲಿಯುವವರು ಇಬ್ಬರು ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಬೇಕಾಗತ್ತೆ. ಇನ್ವಾಲ್ವ್ ಆದಾಗ ಮಾತ್ರ ಸೊ ಒಂದು ಯಾವುದೇ ಒಂದು ನಾವು ಒಂದು ಡಿಸೈನ್ ಏನು ಮಾಡಿರ್ತೀವಿ ಅದು ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯತೆ ಇದೆ.
ನ್ಯೂ ಎಜುಕೇಷನ್ ಪಾಲಿಸಿ ಅಥವಾ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಯಾವಾಗ ಬಂದಮೇಲೆ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮ್ಸನ್ನು ಬಹಳಷ್ಟು ಇಂಟ್ರಡ್ಯೂಸ್ ಮಾಡಿದ್ರು. They should not only study theory in the classroom, they must be having some practical knowledge. ಮುಂದೆ ಅವರು ತಮ್ಮ ಜೀವನದಲ್ಲಿ ಆ ಪ್ರಾಕ್ಟಿಕಲ್ ನಾಲೆಜನ್ನು ಉಪಯೋಗಿಸಿಕೊಂಡು ಏನಾದರೂ ಒಂದು ತಮ್ಮದೇ ಆದ ಜೀವನೋಪಾಯ ಮಾರ್ಗವನ್ನು ಕಂಡುಕೊಳ್ಳಲಿಕ್ಕಾಗಲಿ ಅಥವಾ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಸ್ಕಿಲ್ಸನ್ನು ಡೆವಲಪ್ ಮಾಡೋದಕ್ಕೋಸ್ಕರ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತೇಳಿ ಫೈನಲ್ ಇಯರ್ ಸ್ಟೂಡೆಂಟ್ಸಿಗೆ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಆ ಒಂದು ಇಂಟರ್ನ್ಶಿಪ್ಪನ್ನು ಎಲ್ಲಿ ಪಡಿಬೇಕು? ಯಾರಾದರೂ ನಮಗೆ ಅಂಥ ಸ್ಕಿಲ್ಗಳನ್ನು ಹೇಳಿಕೊಡ್ತಕ್ಕಂಥ ಸಂಸ್ಥೆಗಳಿದ್ದರೆ ಆ ಸಂಸ್ಥೆಗಳಿಗೆ ಹೋಗಿ ಕಲಿತು ಬರಬೇಕು. ಅದರ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಮುಂದೆ ನೀವು ಯಾವ್ದು ಸಂಬಂಧಪಟ್ಟ ಇಂಡಸ್ಟ್ರಿ ಅಥವಾ ಸಂಬಂಧಪಟ್ಟ ಇಲಾಖೆಯಲ್ಲಿ ನೀವು ಒಂದು ವೇಳೆ ಉದ್ಯೋಗಕ್ಕೆ ಸೇರಬೇಕಾದ್ರೆ ಆ ಒಂದು ಸ್ಕಿಲ್ ಇದ್ದರೆ ಅದು ಒಂದು ಪಾಸಿಟಿವ್ ಪಾಯಿಂಟ್.
ತಜ್ಞರಾದ ಬಸವಣ್ಣೆಪ್ಪ ಅವರು ತರಬೇತಿಯ ಉದ್ದೇಶವನ್ನು ಪ್ರಾಸ್ತಾವಿಕ ಮಾತುಗಳಲ್ಲಿ ತಿಳಿಸಿದರು.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದರೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ಪ್ರಕಾರ ಕೇವಲ ವಿದ್ಯಾರ್ಥಿಗಳು ನಾಲ್ಕು ಗೋಡೆಯಲ್ಲಿ ಕುತ್ಕೊಂಡು ಪಾಠವನ್ನು ಕೇಳ್ತಾ ಇದ್ರು. ಆದರೆ ಇತ್ತೀಚೆಗೆ ವಿದ್ಯಾರ್ಥಿಗಳು ಕಲಿನಲಿ ಅಂತಕ್ಕಂಥದ್ದು ಅಥವಾ ಕಲಿಕೆಯ ಅನುಭವದ ಅನುಭವದ ಪ್ರಕಾರ ಕಲಿಬೇಕು ಅಂತಕ್ಕಂಥ ಒಂದು ಮೂಲ ಉದ್ದೇಶದಿಂದ ಇವತ್ತಿನ ದಿವಸ ಸಾವಯವ ಕೃಷಿನಲ್ಲಿ ವಿವಿಧ ಪದ್ಧತಿಗಳು, ಸಾವಯವ ಕೃಷಿ ಪದ್ಧತಿ ಅಂದ್ರೇನು ಅಥವಾ ಅದರಲ್ಲಿ ಬರ್ತಕ್ಕಂಥ ಎರೆ ಎರೆಹುಳು ಗೊಬ್ಬರ ತಯಾರಿಕೆ ಬಗ್ಗೆ ಆಗಿರ್ಬೋದು ಮತ್ತು ಜೀವಾಣುಗಳ ಗೊಬ್ಬರಗಳ ತಯಾರಿಕೆ ಆಗಿರ್ಬೋದು ಮತ್ತು ವಿವಿಧ ಕಾಂಪೋಸ್ಟ್ ಮಾದರಿಯ ಪದ್ಧತಿಗಳನ್ನು ವಿಷಯವನ್ನು ತಿಳಿಲಿಕ್ಕೆ ಇವತ್ತು ವಿದ್ಯಾರ್ಥಿಗಳು ತುಂಬ ಸಂತೋಷದಿಂದ ಭಾಗಿಯಾಗಿದ್ದಾರೆ.
ನಾವು ಸುಮಾರು ಒಂದು ಇಪ್ಪತ್ತು ವರ್ಷ ಹಿಂದ್ಗಡೆ ಮಳೆ ಬಂದಾಗ ಇಂಡಿಜಿನಸ್ ಸ್ಪೀಸಸ್ ಭಾಳಷ್ಟು ರೋಡಿನ ಮೇಲೆ ಕಾಣಿಸ್ತಾ ಇದ್ವು. ಆದರೆ ನಗರೀಕರಣ ಆಗರ್ಲಿಂತ ಇವಾಗ ನಾವೆಲ್ಲರೂ ಏನು ಮಾಡ್ತದೆ, ಎಕ್ಸೋಜಿನಸ್ ಸ್ಪೀಸಸ್ ಮೇಲೆ ಡಿಪೆಂಡ್ ಆಗೋದು ಬಂದು. ಎದಕ್ಕೆ ಫರ್ಟಿಲಿಟಿ ಆಫ್ ಸಾಯಿಲ್ ಇನ್ಫರ್ಟಿಲಿಟಿ ಆಗಿದೆ, ಎದಕ್ಕೆ ಇದು ಸ ನಗರೀಕರಣಕ್ಕಾಗಿದೆ, ಸಿಮೆಂಟ್ ಆಯಿತು, ರೋಡ್ ಆಯಿತು, ಫ್ಯಾಕ್ಟ್ರಿ ಆಯಿತು, ಪೊಲ್ಯೂಷನ್ ಅಂತ. ಅದಕ್ಕಾಗಿ ಈಗ ನಾವು ಎಕ್ಸೋಜಿನಸ್ ಸ್ಪೀಸಸ್ ಮೇಲೆ ಡಿಪೆಂಡ್ ಆಗಿದ್ದೆವು. ಮತ್ತು ಆಮೇಲೆ ಇನ್ನೊಂದು ಅನ್ಎಂಪ್ಲಾಯ್ಮೆಂಟ್ ಭಾಳ ಅದ. ಆದ ಕಾರಣ ನಮಗೆ ಕಡಿಗಾಕರಿಗೆ ಡಿಗ್ರಿ ಮುಗಿದ ಮೇಳಕ್ಕೆ ಏನೂ ಆಗಲಿಲ್ಲ ಅಂತಂದರೆ ಕೆಲವೊಂದು ಸ್ಕಿಲ್ ಡೆವಲಪ್ಮೆಂಟು ಮತ್ತು ಎಂಟರ್ಪ್ರಿನರ್ಶಿಪ್ ಹೋಗ್ಬೋದು. ಅದರಲ್ಲಿ ಇದು ವರ್ಮಿ ಕಂಪೋಸ್ಟ್ ಭಾಳ ಇಂಪಾರ್ಟೆಂಟ್ ಅದಂತ ತಿಳ್ಕೊಂಡು ಇಲ್ಲಿ ಬಂದಿರತಕ್ಕಂಥದ್ದು. ನಮ್ಮ ವಿದ್ಯಾರ್ಥಿಗಳಿಗೆ ಇಲ್ಲಿ ನಮಗೆ ಭಾಳ ಉತ್ತಮವಾಗಿ ಅಂತ ಇನ್ಫಾರ್ಮೇಷನ್ ಸಿಗ್ತದೆ.
ಇದೇ ಸಂದರ್ಭದಲ್ಲಿ ಇಂಟರ್ನ್ಶಿಪ್ ವಿದ್ಯಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡರು.
ಇದು ನಮಗೆ ಇಂಟರ್ನ್ಶಿಪ್ ಕೋರ್ಸು ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. ತರ್ಟಿ ಮಾರ್ಕ್ಸ್ ರಿ ಪ್ರಾಜೆಕ್ಟ್ಗೆ, ಟೆನ್ ಮಾರ್ಕ್ಸ್ ಪ್ರೆಸೆಂಟೇಷನ್ಗೆ ಮತ್ತು ಟೆನ್ ಮಾರ್ಕ್ಸ್ ವೈವಾ ಇರುತ್ತೆ. ಇದು ವರ್ಮಿ ಕಂಪೋಸ್ಟ್ ನಮಗೆ ತುಂಬ ಯೂಸ್ ಆಗುತ್ತೆ, because ನಮ್ಮ ಎಲ್ಲಿ ಜಾಬ್ ಆಪರ್ಚುನಿಟಿ ಸಿಗಲಿಲ್ಲ ಅಂದರೂ ಕೂಡ ನಾವು ಇದರಿಂದ ಲೈಕ್ ಪ್ರಾಫಿಟ್ ಮಾಡ್ಕೋಬೋದು.
ನಾವು ಥಿಯರಿಟಿಕಲ್ ಆಗಿ ಓದಿದ್ವಿ, ಇಲ್ಲಿ ಪ್ರಾಕ್ಟಿಕಲ್ ನೋಡ್ತಾ ಇದೀವಿ. ವರ್ಮಿಕಲ್ಚರ್ ಏನು ಮಾಡ್ಬೋದು, ಹೆಂಗೆ ಕಂಪೋಸ್ಟ್ ಮಾಡ್ಬೋದು, ಎಷ್ಟೆಷ್ಟು ಏನು ಹಾಕಬೇಕು ಅಂತ. ಮತ್ತು ನಮ್ಗೆ ಜಾಬ್ ಅಪರ್ಚುನಿಟಿ ಸಿಗ್ಬೋದು. ಅಂದರೆ ಕೆಲಸ ಇಲ್ಲ ಅಂದರೆ ಕೆಲಸನೂ ಹೊಲದಲ್ಲಿ ಎಂಟು ಎಕರೆ ಇದು ಹೊಲ ಇದ್ದರೆ ವರ್ಕ್ ಮಾಡಿ ಮಾಡ್ಕೋಬೋದು, ಒಂದು ಎಕರೆ ಹೊಲ ಇದ್ದರೆ ಮಾಡ್ಕೋಬೋದು. ಅದಕ್ಕೆ ಏನೇನು ಹಾಕ್ಬೋದು, ಎಷ್ಟು ಎಕರೆ ನೀರು, ಎಷ್ಟು ನೀರು ಬಿಡಬೇಕು, ಎಷ್ಟು ದಿನ ನೀರು ಹಾಕ್ಬೇಕು, ಎಷ್ಟು ದಿನ ಗೊಬ್ಬರ ಹಾಕ್ಬೇಕು, ಡಂಗ್ ಹಾಕ್ಬೇಕು ಎಷ್ಟು, ಮತ್ತು ಎಷ್ಟು ಹುಳಗಳು ಬಿಡಬೇಕು, ಎಷ್ಟು ಲೇಯರ್ ಇದು ಎಷ್ಟು ಲೇಯರ್ ಇರಬೇಕು ಅದರಲ್ಲಿ, ಕಸ ಎಷ್ಟು ಫಸ್ಟ್ ಕಸ ಹಾಕಬೇಕು, ಕಸ ಹಾಕಿದ ಮೇಲೆ ಹಿಂಡಿ ಹಾಕಬೇಕು, ಹಿಂಡಿ ಹಾಕಿದ ಮೇಲೆ ಮತ್ತೆ ಕಸ ಹಾಕಿ ಸ್ವಲ್ಪ ಮಣ್ಣು ಹಾಕಿ, ಹುಳುಗಳು ಹಾಕಿ ಮತ್ತೆ ಅದನ್ನು ಒಂದು ಎರಡೂವರೆ ತಿಂಗಳಲ್ಲಿ ನಮಗೆಲ್ಲ ವರ್ಮಿಕಲ್ಚರ್ ಎಲ್ಲ ವರ್ಮಿ ಕಂಪೋಸ್ಟ್ ಎಲ್ಲ ಬರುತ್ತೆ.
ನಾವು ನಮ್ಮ ಹೊಲನೇ ಆಗಲಿ ಬೇರೆ ಹೊಲ ಆಗಲಿ ಇಲ್ಲ ನಾವು ಸೆಲ್ ಮಾಡೋದಾದ್ರೂ ಇದನ್ನ ನಾವು ಪ್ರಿಪೇರ್ ಮಾಡ್ಬೋದು ಓನಾಗಿ. ಇಲ್ಲಿ ವರ್ಮಿ ಕಂಪೋಸ್ಟ್ ಪ್ರಿಪೇರ್ ಮಾಡಬೇಕಾದ್ರೆ ಒಂದು ಟೂ ಟು ತ್ರೀ ಮಂತ್ಸ್ ಹಿಡಿಯುತ್ತೆ. ಅದರಿಂದ ನಾವು ಈಲ್ಡನ್ನು ಚೆನ್ನಾಗಿ ತೆಗಿಬೋದು. ನೆಕ್ಸ್ಟ್ ಮುಂದೆನೂ ಅದೇ ವಾಮ್ಸಿಂದ ನಾವು ಇನ್ನೂ ಜಾಸ್ತಿ ಈಲ್ಡ್ ಮಾಡಿಸ್ ಮಾಡ್ಕೋಬೋದು. ಸೊ ಇಲ್ಲಿ ಬಂದಾಗಿಂದ ಇದು ಅಗ್ರಿಕಲ್ಚರ್ ವಿಸಿಟ್ ಎಲ್ಲ ಮಾಡಿ ಸ್ವಲ್ಪ ಇನ್ನೂ ನಾಲೆಜ್ ಜಾಸ್ತಿ ಆಗ್ತಿದೆ.
ಎಲ್ವಿಡಿ.
ಕಾರ್ಯಕ್ರಮದಲ್ಲಿ ನಾವು ಮನೆಗಳಲ್ಲೇ ಏನು ಕಿಚನ್ ವೇಸ್ಟ್ ಬರುತ್ತೆ, ಆ ತ್ಯಾಜ್ಯವನ್ನು ತ್ಯಾಜ್ಯವನ್ನು ಸಂಸ್ಕರಿಸಿ ಅದನ್ನು ಒಂದು ಆರ್ಗ್ಯಾನಿಕ್ ಮೆನ್ಯೂರ್ ಮಾಡ್ಕೊಳ್ಳೋದ್ರ ಬಗ್ಗೆ, ಆ ಮಾಡಿದಂಥ ಆರ್ಗ್ಯಾನಿಕ್ ಮೆನ್ಯೂರಿಂದ ಮತ್ತೆ ತಮ್ಮದೇ ತಾರಸಿಯ ಮೇಲೆ ಅಥವಾ ಮನೆ ಮುಂದೆ ಅಥವಾ ಮನೆ ಅಂಗಳದಲ್ಲಿ ಜಾಗ ಇದ್ದರೆ ಅಲ್ಲಿ ಅದನ್ನು ಹಣ್ಣು, ಹೂವು ಮತ್ತು ತರಕಾರಿ ಗಿಡಗಳನ್ನು ಬೆಳೆಯೋದ್ರ ಬಗ್ಗೆ ನಾವು ಉತ್ತೇಜನವನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ಬೇಕಾದಂಥ ತಂತ್ರಜ್ಞಾನವನ್ನು ಅವರಿಗೆ ತರಬೇತಿಯ ಮೂಲಕ ಕೊಡುವಂಥ ಈ ಕಾರ್ಯಕ್ರಮದಲ್ಲಿ ತಾವು ಏನು ಸಾವಯವ ಪದಾರ್ಥಗಳಿಗೆ ಹೆಚ್ಚು ಬೇಡಿಕೆ ಇದೆ, ತಮ್ಮ ಮನೆಯಂಗಳದಲ್ಲೇ ಸಾವಯವ ತರಕಾರಿ ಮತ್ತು ಹಣ್ಣುಗಳನ್ನು ಬೆಳ್ಕೊಂಡು ಅದನ್ನು ಸೇವಿಸಿ ತಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೋದು. ಹಾಗೂ ಸ್ವಲ್ಪ ಹೆಚ್ಚು ಜಾಗ ಇದ್ದರೆ ಅದನ್ನು ತಮ್ಮ ಬಿಡುವಿನ ಸಮಯದಲ್ಲಿ ದುಡಿಮೆಯಾಗಿ ಮಾರ್ಪಡಿಸ್ಕೊಂಡು ಅದರಿಂದ ಗಳಿಕೆಯನ್ನು ಮಾಡ್ಬೋದು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ನಾವು ಈ ದಿನ ಇಲ್ಲಿ ಹೇಳ್ಕೊಡ್ತೀವಿ.
ಒಂದು ಎರಡು ದಿನದ ತರಬೇತಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಶುಲ್ಕ ಸಹಿತ ತರಬೇತಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ನಗರ ತೋಟಗಾರಿಕೆ ಹೆಚ್ಚು ಹೆಚ್ಚು ಜನ ಆಕರ್ಷಿತರಾಗ್ತಾ ಇದ್ದಾರೆ. ಬೆಂಗಳೂರಿನಂತಹ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಈ ನಗರ ತೋಟಗಾರಿಕೆಗಳು ಸಣ್ಣ ಸಣ್ಣ ತೋಟಗಳಾದರೂ ಒಂದು ಲಂಗ್ ಸ್ಪೇಸ್ ಆಗಿ ಕೆಲಸ ಮಾಡ್ತಾ ಇದೆ. ಜೊತೆಗೆ ಈ ನಗರ ತೋಟಗಾರಿಕೆ ಮಾಡುವವರಿಗೆ ಒಳ್ಳೆಯ ಆರೋಗ್ಯ ಆಗಿರ್ಬೋದು, ರಾಸಾಯನಿಕ ಮುಕ್ತ ಆಹಾರ ಆಗಿರ್ಬೋದು, ಅವರಿಗೆ ಒಂದು ಹವ್ಯಾಸ ಆಗಿರ್ಬೋದು, ಒಂದು ಸೋಷಿಯಲ್ ಕ್ಯಾಪಿಟಲ್, ಒಳ್ಳೆಯ ಸಂಬಂಧಗಳನ್ನು ಬೆಳೆಸುವ ಒಂದು ಉದ್ದೇಶದಿಂದ ಆಗಿರ್ಬೋದು. ಹೀಗಾಗಿ ಹಲವು ಉಪಯುಕ್ತತೆ ಇದರಿಂದ ಇದೆ. ಇದೆಲ್ಲ ಎಲ್ಲೋ ಒಂದು ಕಡೆ ನಗರ ತೋಟಗಾರಿಕೆಯನ್ನು ಒಂದು ನಾವು ಥೆರಪಿ ಅಂತೇಳಿ ಇವತ್ತಿನ ದಿನ ಬಹಳ ಜನ ಬಳಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆಸಕ್ತಿ ಇರುವವರು ನಮ್ಮನ್ನು ಸಂಪರ್ಕ ಮಾಡಿ ನಾವು ಶುಲ್ಕ ಕೊಟ್ಟು ತರಬೇತಿ ಪಡೀಲಿಕ್ಕೆ ನಾವು ಸಿದ್ಧರಿದ್ದೇವೆ, ನಮಗೆ ಇದರ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮನ್ನು ವಿನಂತಿ ಮಾಡಿದಾಗ ನಾವು ಈ ರೀತಿಯ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದೇವೆ.
ಎರಡು ದಿನಗಳು ನಡೆದ
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆ ರೇಷ್ಮೆ. ರೇಷ್ಮೆ ಕೃಷಿಯಲ್ಲಿ ಗುಣಮಟ್ಟದ ಹಿಪ್ಪುನೇರಳೆ ಸೊಪ್ಪಿನ ಉತ್ಪಾದನೆ ಮತ್ತು ಪೂರೈಕೆ ಬಹಳ ಮುಖ್ಯ. ಏಕೆಂದರೆ ರೇಷ್ಮೆ ಹುಳುಗಳ ಏಕೈಕ ಆಹಾರ ಹಿಪ್ಪುನೇರಳೆ ಸೊಪ್ಪು. ಇತರೆ ಬೆಳೆಗಳಿಗೆ ಬಾಧಿಸುವಂತೆ ಹಿಪ್ಪುನೇರಳೆ ಬೆಳೆಗೂ ಕೂಡ ಹಲವು ರೋಗಗಳ ಹಾವಳಿ ಇರುತ್ತದೆ. ಅಂತಹ ರೋಗಗಳಲ್ಲಿ ಶಿಲೀಂಧ್ರಗಳಿಂದ ಹರಡುವ ಬೇರುಕೊಳೆ ರೋಗವೂ ಒಂದು. ಈ ಬೇರುಕೊಳೆ ರೋಗದ ಲಕ್ಷಣಗಳು ಮತ್ತು ಹತೋಟಿ ಕ್ರಮಗಳ ಕುರಿತು ತಜ್ಞರಾದ ಕೆಆರ್ ಶಶಿಧರ್ ಅವರು ತಿಳಿಸಿದ್ದಾರೆ.
ಬೇರು ಕೊಳೆ ರೋಗ ಇದು ಸಾಮಾನ್ಯವಾಗಿ ವರ್ಷವಿಡೀ ಕಂಡುಬರುವಂತಹ ಒಂದು ಪ್ರಮುಖ ರೋಗ. ಅದರಲ್ಲೂ ವಿಶೇಷವಾಗಿ ಈ ಬೇಸಿಗೆ ಕಾಲದಲ್ಲಿ, ಅದೇ ರೀತಿ ಈ ಒಣ ಶುಷ್ಕ ಪ್ರದೇಶ ಏನು ಜಮೀನಿರ್ತವೆ ಅಂತ ಒಂದು ಪ್ರದೇಶದಲ್ಲಿ ಈ ಬೇರು ಕೊಳೆ ರೋಗ ಹೆಚ್ಚಾಗಿ ಕಂಡುಬರುತ್ತದೆ. ಈ ಬೇರು ಕೊಳೆ ರೋಗ ಹೆಚ್ಚಾಗಿ ಅಂದರೆ ಇದು ಶಿಲೀಂಧ್ರದಿಂದ ಹರಡುವಂತಹ ಒಂದು ಪ್ರಮುಖ ಒಂದು ರೋಗಾಣು ಅಂತಲೇ ಹೇಳ್ಬೋದು. ಇದು ಫಿಸೇರಿಯಂ ಸೊಲೆನಿ, ಫಿಸೇರಿಯಂ ಆಕ್ಸಿಸ್ಪೋರಮ್ ಈ ಒಂದು ರೋಗಾಣುಗಳಿಂದ ಈ ಒಂದು ಈ ಬೇರು ಕೊಳೆ ರೋಗ ಹೆಚ್ಚಾಗಿ ಕಂಡುಬರುತ್ತೆ. ಇದೇನೆಂದ್ರೆ ಮಣ್ಣಿಂದನೇ ಹರಡೋದ್ರಿಂದ ಇದು ಪ್ರಮುಖವಾಗಿ ಅದರ ಚಿಹ್ನೆ ಕೊನೆಯ ಭಾಗಕ್ಕೆ, ಅಂದ್ರೆ ಇವಾಗ ಆಲ್ರೆಡಿ ಬೇರು ಕೊಳೆತಿರುವಂತಹ ಸಂದರ್ಭದಲ್ಲಿ ಅದರ ಚಿಹ್ನೆ ಮೇಲ್ಭಾಗದಲ್ಲಿ ಕಂಡುಬರುತ್ತೆ. ಆವಾಗ ರೈತರು ಅದ್ರ ಬಗ್ಗೆ ಗಮನವಹಿಸಿ ತೋಟ ಸಮಸ್ಯೆ ಆಗಿದೆ ಅಂತ ಅವರು ತಿಳ್ಕೊಳ್ತಾರೆ. ಇದರ ಚಿಹ್ನೆಗಳ ಬಗ್ಗೆ ನಾವು ಗಮನಿಸಬೇಕು ಅಂದ್ರೆ ಭೂಮಿಯ ಮೇಲ್ಭಾಗದಿಂದ ನಾವು ನೋಡಿದಾಗ ಹಿಪ್ಪನೇರಳೆ ತೋಟದ ಕಾಂಡ, ಎಲೆ ಎಲ್ಲ ಒಣಗೋದನ್ನ ನಾವು ಕಾಣ್ಬೋದು. ಅದೇ ರೀತಿ ಆ ಎಲೆಗಳು ಮೊದಲನೇದಾಗಿ ಎಲೆಗಳು ಮುದುರು ಕಾಣ್ತವೆ. ಮುದುರುಕೊಂಡು ಬಣ್ಣವನ್ನು ಕಳೆದುಕೊಂಡು ನಂತರ ಕಂದು ಬಣ್ಣಕ್ಕೆ ತಿರುಗಿ ಎಲೆಗಳ ಜೊತೆ ಕಾಂಡನ್ನು ಒಣಗೋದನ್ನ ನಾವು ಇಲ್ಲಿ ಕಾಣ್ಬೋದು. ನಾವು ಇವಾಗ ಆ ಗಿಡನ ಕಿತ್ತರೆ ಅದು ಮಣ್ಣಿಂದ ಈಸಿಯಾಗಿ ಬೇರ್ಪಡುತ್ತೆ. ಯಾಕಂದರೆ ಬೇರು ಯಾವಾಗ ಕೊಳ್ತಿರ್ತವೋ ಗಿಡ ಕಿತ್ತಾಗ ನಮಗೆ ಕೈಗೆ ಬೇಗ ಮೇಲ್ ಬರುತ್ತೆ. ಆ ಬೇರನ್ನು ನಾವು ಕೈಯಿಂದ ಮುಟ್ಟಿದಾಗ ಅಲ್ಲಿ ಅಂಟಿನ ಅಂಶ, ಅಂಟು ದ್ರಾವಣದ ಅಂಶ ನಾವು ಕಾಣ್ಬೋದು. ಅಲ್ಲಿ ಈ ಒಂದು ಏನು ಶಿಲೀಂಧ್ರ ರೋಗಾಣುಗಳು ಅಭಿವೃದ್ಧಿ ಆಗಿರೋದನ್ನ ಕಾಣಿಸ್ ಕಾಣಿಸ್ಬೋದು. ಪ್ರಾರಂಭದಲ್ಲಿ ಕಂದು ಬಣ್ಣಕ್ಕೆ ಕಂದು ಬಣ್ಣದಲ್ಲಿ ಕಂಡುಬರುವಂತಹ ಈ ಒಂದು ರೋಗಾಣು ನಂತರ ಇದರ ಒಂದು ಹಾವಳಿ ಹೆಚ್ಚಾದಾಗ, ಅಂದರೆ ತೀವ್ರತೆ ಹೆಚ್ಚಾದಾಗ ಇದು ಕಪ್ಪು ಬಣ್ಣಕ್ಕೆ ತಿರುಗಿ ಆ ಭಾಗದಲ್ಲಿ ಶಿಲೀಂಧ್ರಗಳು, ಆ ಮಣ್ಣಿನಲ್ಲಿ ಶಿಲೀಂಧ್ರದ ರೋಗಾಣುಗಳು ಹೆಚ್ಚಾಗಿರುವಂತೆ ಕಂಡುಬರೋದನ್ನ ನಾವು ಕಾಣ್ಬೋದು. ಇತ್ತೀಚೆಗೆ ವೈಲೆಟ್ ರೂಟ್ ರಾಟ್ ಅಂತ ಹೇಳಿ ಏನು ನಾವು ಕರಿತೀವಿ, ಈ ಒಂದು ಬೇರುಕೊಳೆ ರೋಗ ಹೆಚ್ಚಾಗಿ ಎಲ್ಲ ಕಡೆನೂ ಕಂಡು ಬರ್ತಾ ಇರೋದನ್ನ ನಾವು ಗಮನಿಸಿದ್ದೀವಿ.
ತಜ್ಞರು ವಿವರಿಸಿದ ರೋಗ ಲಕ್ಷಣಗಳಿದ್ದಲ್ಲಿ ರೈತರು ಜಾಗರೂಕರಾಗಿ ಹತೋಟಿ ಕ್ರಮಗಳನ್ನು ಕೈಗೊಳ್ಳಬೇಕು. ಮಳೆಗಾಲದಲ್ಲಿ ಈ ರೋಗದ ತೀವ್ರತೆ ಹೆಚ್ಚಿರುತ್ತದೆ. ಈ ರೋಗ ಹತೋಟಿ ಕ್ರಮಗಳನ್ನು ಸಮಗ್ರವಾಗಿ ಮಾಡುವ ಕುರಿತು ತಜ್ಞರು ಹೀಗೆಂದಿದ್ದಾರೆ.
ಒಮ್ಮೆ ಈ ಒಂದು ಬೇರುಕೊಳೆ ರೋಗ ಹರಡ್ತಾ ಇದೆ ಅಂದರೆ ಮಳೆಗಾಲದಲ್ಲಿ ಅದು ತೀವ್ರವಾಗಿ ಹರಡುತ್ತೆ. ಯಾಕಂದರೆ ಅದು ನೀರು ಯಾವ ದಿಕ್ಕಿನಲ್ಲಿ ಹರಿಯುತ್ತೆ, ಯಾಕಂದರೆ ತೇವಾಂಶ ಇದ್ದಷ್ಟು ಈ ಒಂದು ರೋಗಾಣು ಹೆಚ್ಚಾಗಿ ಹರಡೋದನ್ನ ನಾವು ಕಾಣ್ಬೋದು. ಇವಾಗ ಡ್ರಿಪ್ ಲೈನ್ ಹನಿ ನೀರಾವರಿ ನಾವು ಅಳವಡಿಸಿರ್ತೀವಿ. ಹನಿ ನೀರಾವರಿ ಮುಖಾಂತರ ನೀರು ಹೆಂಗೆ ಹರಿಯುತ್ತೋ ಅದೇ ರೀತಿ ಈ ಒಂದು ರೋಗಾಣುನು ಹರಡೋದ್ರಿಂದ ತೋಟ ಬೇಗ ಒಣಗೋಗೋದನ್ನು ನಾವು ಕಾಣ್ಬೋದು. ನಮಗೆ ತೋಟ ಅಂದರೆ ಬೇರು ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ, ಗಿಡ ಮೇಲೆ ಒಣಗ್ತಾ ಇದೆ ಅಂತ ಕಂಡು ಬರ್ತಿದ್ದಂಗೆ ನಾವು ತೋಟ ಸೊಪ್ಪು ಕಟಾವು ಮಾಡಿದ ನಂತರ ಇಮಿಡಿಯೇಟಾಗಿ ರಾಸಾಯನಿಕ ಪದ್ಧತಿಯಲ್ಲಿ ನಾವು ಏನು ಈ ಸ್ಯಾಫ್ ಅಂತ ಒಂದು ಫಂಜಿಸೈಡ್ ಕರಿತೀವಿ, ಐದು ಗ್ರಾಮು ಒಂದು ಲೀಟರ್ ನೀರಿಗನ್ನಂಗೆ ನಾವು ಇದನ್ನು ತಯಾರಿಸಿ ಇದನ್ನು ನಾವು ನೀಡ್ಬೋದು. ಈ ರಾಟ್ ಫಿಕ್ಸ್ ಆಗ್ಬೋದು ಅಥವಾ ಈ ಸ್ಯಾಫ್, ಈ ಎರಡು ಫಂಜಿಸೈಡ್ಗಳು ಅಂದರೆ ಶಿಲೀಂಧ್ರನಾಶಕಗಳು, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಹಿಪ್ಪನೇರಳೆ ತೋಟಕ್ಕೆ ಪ್ರಾರಂಭಿಕ ಹಂತದಲ್ಲೇ ನಾವು ಬಳಸಬೇಕಾಗುತ್ತೆ. ಇದಾದ ನಂತರ ನಮಗೆ ಇವಾಗ ತೋಟದಲ್ಲಿ ಅಲ್ಲಲ್ಲಿ ಈ ರೋಗಗಳು ಹಾವಳಿಯಿಂದ ಏನು ಗಿಡಗಳು ಸತ್ತಿದ್ದೇವಲ್ಲ, ಆ ಸತ್ತಿರುವಂಥ ಗಿಡಗಳನ್ನ ನಾವು ಕಿತ್ತು ಅದನ್ನು ಒಂದು ಕಡೆ ಶೇಖರಣೆ ಮಾಡಿ ಸುಟ್ಟಾಕೋದು ಅಷ್ಟೇ ಅವಶ್ಯಕ. ಅಂದರೆ ಇಲ್ಲ ಅಂದರೆ ನಾವು ಅದನ್ನು ಸುಟ್ಟಾಕ್ದಂಗೆ ರೋಡ್ ಸೈಡಲ್ಲೇ ಹಾಕಿದೀವಿ ಅಂದರೆ ಮಳೆ ಬಂದಾಗ ಮಳೆಯಿಂದ ಮಳೆ ನೀರಿನ ಮುಖಾಂತರ ಆ ರೋಗಾಣುಗಳು ಮತ್ತೆ ತೋಟದಲ್ಲಿ ಹರಡುವಂಥ ಸಾಧ್ಯತೆ ಹೆಚ್ಚಾಗೋದನ್ನು ನಾವು ಗಮನಿಸ್ಬೋದು. ಇದ್ರ ಜೊತೆ ಇನ್ನೊಂದು ನಮಗೆ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದರೆ ಜೈವಿಕ ಪದ್ಧತಿಯಲ್ಲಿ ಟ್ರೈಕೋಡರ್ಮಾ ಆರ್ಜಿಯಾನಮ್ ಅಂತ ಒಂದು ಜೈವಿಕ ಶಿಲೀಂಧ್ರನಾಶಕ, ಇದನ್ನು ಒಂದು ಕೆ ಜಿ ಟ್ರೈಕೋಡರ್ಮಾ ಆರ್ಜಿಯಾನಮನ್ನು ಐವತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಇದನ್ನು ನಾವು ಒಂದು ವಾರಗಳವರೆಗೆ ಅರವತ್ತು ಭಾಗ ತೇವಾಂಶ ನೀರನ್ನು ತೇವಾಂಶವನ್ನು ಒದಗಿಸಿ ಮೇಲೆ ಬಟ್ಟೆ ಹಾಕಿ ಒಂದು ನೆರಳಲ್ಲಿ ಇಟ್ಟಾಗ ಅದು ಈ ಒಂದು ಜೈವಿಕ ಶಿಲೀಂಧ್ರ ಒಂದು ಸೂಕ್ಷ್ಮಾಣುಜೀವಿ ವೃದ್ಧಿಯಾಗಿ ಅದನ್ನು ನಾವು ಪ್ರತಿ ಗಿಡದ ಒಂದು ಬೇರಿನ ಸಮೀಪ ಅಂದರೆ ಅರ್ಧ ಅಡಿ ಸುತ್ತ ಮಣ್ಣನ್ನು ತೆಗೆದು ಅದಕ್ಕೆ ಒಂದು ಐನೂರು ಗ್ರಾಮ್ ಅರ್ಧ ಕೆ ಜಿಯಷ್ಟು ನೀಡಿದಾಗ ಈ ಒಂದು ಜೈವಿಕ ಶಿಲೀಂಧ್ರನಾಶಕ ಈ ಒಂದು ರೋಗಾಣುವನ್ನು ನಿಯಂತ್ರಿಸುತ್ತೆ. ಅದನ್ನು ಕಡ್ಡಾಯವಾಗಿ ಎಲ್ಲ ರೈತರು ಬಳಸಲೇಬೇಕು. ಇದ್ರ ಜೊತೆ ಮುಖ್ಯವಾಗಿ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಸಿಗುವಂತಹ ಟ್ರೈಕೋಡರ್ಮಾ ಸೂಡೋಮೋನಸ್ ಲಿಕ್ವಿಡ್ ಬಯೋ ಏಜೆಂಟ್ ಅಂತ ಏನು ಕರಿತೀವಿ, ದ್ರವ ರೂಪದ ಒಂದು ಜೈವಿಕ ರೋಗನಾಶಕ, ಇವನ್ನು ನಾವು ಹನಿ ನೀರಾವರಿ ಮುಖಾಂತರ ನಾವು ಬಳಸೋ ಮುಖಾಂತರ ಈ ಒಂದು ರೋಗಾಣುದ ನಿಯಂತ್ರಣಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು. ಇದ್ರ ಜೊತೆ ರೈತರುಗಳು ಕಡ್ಡಾಯವಾಗಿ ಬೇಸಿಗೆ ಕಾಲದಲ್ಲಿ ಈ ಒಂದು ಹಿಪ್ಪುನೇರಳೆ ತೋಟವನ್ನು ಒಂದು ಅಡಿ ಆಳಕ್ಕೆ ಅಂದರೆ ಮೂವತ್ತು ಸೆಂಟಿಮೀಟರ್ ಆಳಕ್ಕೆ ಉಳುಮೆ ಮಾಡುವ ಮುಖಾಂತರ ಬಿಸಿಲಿಗೆ ನಾವು ಹೊಡೆದಾಗ ಮಣ್ಣಲ್ಲಿರುವಂಥ ರೋಗಾಣುಗಳು ಬಿಸಿಲಿನ ಶಾಖಕ್ಕೆ ಸಾಯುವ ಮುಖಾಂತರ ಈ ಒಂದು ರೋಗಾಣುಗಳನ್ನ ನಿಯಂತ್ರಿಸ್ಬೋದು. ಯಾವುದೇ ಒಂದು ರೋಗ ಪೀಡಿತ ಒಂದು ಜಮೀನುಗಳಲ್ಲಿ ಏನು ಈ ಪವರ್ ಟಿಲ್ಲರ್ ಆಗಿರ್ಬೋದು, ರೋಟರಿ ವೀಡರ್ ಆಗಿರ್ಬೋದು, ಅದನ್ನ ಬಳಸಿದಂತಹ ಅಲ್ಲಿ ಬಳಸಿದಂತಹ ಒಂದು ಸಲಕರಣೆಗಳನ್ನ, ಯಂತ್ರಗಳನ್ನ ನಾವು ಆ ಚೆನ್ನಾಗಿರುವಂಥ ಒಂದು ತೋಟಗಳಿಗೆ ಉಳುಮೆ ಮಾಡೋದಕ್ಕೆ ಬಳಸಿದಾಗ ಅಲ್ಲಿ ಹರಡುವ ಸಾಧ್ಯತೆಯೂ ನಾವು ಕಾಣ್ಬೋದು. ಈ ನಿಟ್ಟಿನಲ್ಲಿ ಆ ರೀತಿಯಾಗಿ ಎಲ್ಲಾದರೂ ರೋಗ ಪೀಡಿತ ಒಂದು ತೋಟಗಳಿರ್ತಾವಲ್ಲ ಹಿಪ್ಪನೇರಳೆ ತೋಟ, ಅಲ್ಲಿ ನಾವು ಸಲಕರಣೆ ಬಳಸಬೇಕಾದ್ರೂ ಮುಂಜಾಗ್ರತಾ ಕ್ರಮವಾಗಿ ನಾವು ಹೊಸ ತೋಟಗಳಿಗೂ ಬಳಸಬೇಕಾದ್ರೆ ನಾವು ಒಂದು ಗಮನ ವಹಿಸಬೇಕು.
ಹೀಗೆ ಹಿಪ್ಪುನೇರಳೆ ಬೆಳೆಗೆ ಬಾಧಿಸುವ ಬೇರು ಕೊಳೆ ರೋಗದ ಹತೋಟಿಯನ್ನು ಸಮಗ್ರವಾಗಿ ಕೈಗೊಂಡು ಗುಣಮಟ್ಟದ ಸೊಪ್ಪನ್ನು ಬೆಳೆದು ರೇಷ್ಮೆ ಹುಳುಗಳಿಗೆ ಪೂರೈಸಬೇಕು. ಅಲ್ಪಾವಧಿಯ ತೋಟಗಾರಿಕಾ ಬೆಳೆಗಳಾದ ತರಕಾರಿ, ಸೊಪ್ಪು, ಹೂವುಗಳು ರೈತರಿಗೆ ದೈನಂದಿನ ಆದಾಯ ತಂದುಕೊಡುತ್ತವೆ. ಕಡಿಮೆ ಜಮೀನಿನಲ್ಲಿ ಸುಲಭ ನಿರ್ವಹಣೆಯಲ್ಲಿ ಬೆಳೆಯಬಹುದಾದ ಈ ಬೆಳೆಗಳು ಸರ್ವಕಾಲಕ್ಕೂ ಸೂಕ್ತ. ತುಮಕೂರು ತಾಲೂಕು ಸೀತಕಲ್ಲು ಗ್ರಾಮದ ರೈತ ಸಿದ್ದರಾಜು ಅವರು ತಿಂಗಳ ಹುರುಳಿ ಅಥವಾ ಬೀನ್ಸ್ ಕೃಷಿ ಕೈಗೊಂಡು ಅನುಭವ ಹಂಚಿಕೊಂಡಿದ್ದಾರೆ. ಇವರು ವಿವಿಧ ತರಕಾರಿ ಹೂವುಗಳ ಜೊತೆಗೆ ಮುಕ್ಕಾಲು ಎಕರೆ ಜಮೀನಿನಲ್ಲಿ ಬೀನ್ಸ್ ತರಕಾರಿಯನ್ನು ವೈಜ್ಞಾನಿಕವಾಗಿ ಬೆಳೆದಿದ್ದಾರೆ. ಭೂಮಿ ಸಿದ್ಧತೆಯ ಸಮಯದಲ್ಲಿ ಆಳವಾಗಿ ಉಳುಮೆ ಮಾಡಿದ್ದಾರೆ. ಶಿಫಾರಿತ ಅಂತರದಲ್ಲಿ ಮಲ್ಚಿಂಗ್ ಪದ್ಧತಿಯಲ್ಲಿ ಬಿತ್ತನೆ ಮಾಡಿದ್ದಾರೆ. ಇದರಿಂದ ಕಳೆ ನಿರ್ವಹಣೆ ಸಾಧ್ಯ ಎನ್ನುತ್ತಾರೆ ಸಿದ್ದರಾಜು.
ನಾವು ಇವಾಗ ಈ ರಿಂಗ್ ಬೀನ್ಸ್ ಅಂತಂದು ಅರಿಕಾಟ್ ಅಂತೇಳಿ, ಈ ಹೆಸರು ಬಂದು ಅರಿಕಾಟು. ಈ ಗಿಡ ಮೂರು ತಿಂಗಳಿಗೆ ಬೆಳೆ ಬರುತ್ತೆ, ಕಟಾವಿಗೆ ಬರುತ್ತೆ. ಇದಕ್ಕೆ ಸ್ಟಾರ್ಟಿಂಗಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಕೊಡಬೇಕು. ಬೀಜ ಉಣಿದ ನಂತರ ಬದು ಮಾಮೂಲಿಯಾಗಿ ಏನು ಟ್ಯಾಕ್ಟ್ರಲ್ಲಿ ಹೊಡ್ಸೋದಿದ್ರೆ ಹೊಡ್ಸ್ಬೋದು, ಕೈಯಲ್ಲಾದರೂ ಹಾಕ್ಬೋದು. ಮತ್ತು ನೆಕ್ಸ್ಟು ಡ್ರಿಪ್ ಲೈನ್ ಮಾಡಬೇಕು. ನಿನ್ ನಂತರ ಅದಕ್ಕೆ ಗೊಬ್ಬರ ಹತ್ತೊಂಬತ್ತು ಹತ್ತೊಂಬತ್ತು ಕೊಟ್ಟರೆ ಚೆನ್ನಾಗಿ ಬೇರು ಬಿಟ್ಟು ಬೆಳೆ ಮೇಲೆ ಎದ್ದೇಳೋದಕ್ಕೆ ಸಾಧ್ಯ ಆಗುತ್ತೆ. ಅದಾದ ನಂತರ ಹದಿಮೂರು ಸೊನ್ನೆ ನಲ್ವತ್ತೈದು ಕೊಡಬೇಕು, ಬೇರು ಬಿಟ್ಟು ಹೂವು ಕಾ ಹೂವು ಕಾಯಿ ಕಚ್ಚೋದಕ್ಕೆ. ನೆಕ್ಸ್ಟು ಔಷಧಿ ಸಿಂಪಡಣೆ, ಕೆಲವೊಂದು ಕಡೆ ಹೂವು ಉದುರೋಗೋದು ಕೊಡ್ತಾರೆ, ಅದನ್ನು ನೋಡಿಕೊಂಡು ನೀವು ರೈತರುಗಳು ಮೋಸ ಹೋಗದೆ ಚೆನ್ನಾಗಿರೋದು ತಗೊಳ್ಬೇಕು. ಉಳುಮೆ ಮಾಡಿದಾದ್ಮೇಲೆ ಬದು ಮಾಡಬೇಕು. ಬದು ಮಾಡಿದಾದ್ಮೇಲೆ ಈ ಥರ ಕವರಿಂಗ್ ಎಲ್ಲ ಮಾಡಿಕೊಂಡು ಮಂಚಿಂಗ್ ಕವರ್ ಮಾಡಿಕೊಂಡ್ರೆ ಕಳೆ ಕಮ್ಮಿ ಆಗುತ್ತೆ. ಅದಾದ ನಂತರ ಡ್ರಿಪ್ ಲೈನು ಚೆನ್ನಾಗಿರೋದು ನೋಡಿಕೊಂಡು ಡ್ರಿಪ್ ಲೈನ್ ಮಾಡ್ಕೊಳ್ಬೇಕು. ಅದರಲ್ಲಿ ಎರಡು ಮೂರು ಥರ ಬಂದಿದೆ, ಇನ್ನರ್ ಬಂದಿದೆ, ಔಟರ್ ಬಂದಿದೆ, ಮತ್ತು ಸ್ಪ್ರಿಂಕ್ಲರ್ ಟೈಪ್ ಬಂದಿದೆ. ಅದಾದ ನಂತರ ಬೀಜ ಓಣಿ ಅರಿಕಾಟ್ ಅಂತ ಹೇಳಿದ್ದು, ಅರಿಕಾಟಲ್ಲಿ ನಾನಾ ಥರ ಇದ್ದಾವೆ. ನೀವು ನೋಡಿಕೊಂಡು ಚೆನ್ನಾಗಿರೋ ಬೆಳೆ ಇಳುವರಿ ಚೆನ್ನಾಗಿ ಬರೋದು ತಗೊಳ್ಬೇಕು. ಮತ್ತು ಆ ಭೂಮಿಲಿ ಬೇಸಾಯ ಮಾಡ್ಬೇಕಾದ್ರೆ ಅದಕ್ಕೆ ಎರಡು ಇಂಚ್ ಒಳಗಡೆ ಮಾತ್ರ ಹಾಕಬೇಕು. ಎರಡು ಇಂಚ್ ಒಳಗಡೆ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ.
ಬಿತ್ತನೆ ನಂತರ ಗಿಡಗಳ ಬೆಳವಣಿಗೆಗೆ ಅನುಸಾರವಾಗಿ ಗೊಬ್ಬರ ಪೂರೈಕೆಯನ್ನು ದ್ರವ ರೂಪದಲ್ಲಿ ಪೂರೈಸುವುದು ಅತ್ಯವಶ್ಯಕ ಎಂದು ಅಭಿಪ್ರಾಯಪಡುತ್ತಾರೆ ರೈತ ಸಿದ್ದರಾಜು.
ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಕೊಟ್ಟರೆ ಅದು ಬೇರು ಸಣ್ಣ ಬೇರಲ್ಲೇ ಚೆನ್ನಾಗಿ ಬೇರು ಬಿಟ್ಕೊಂಡು ಮೇಲೆ ಎದ್ದೇಳುತ್ತೆ. ಅದಾದ ನಂತರ ಹದಿಮೂರು ಸೊನ್ನೆ ನಲ್ವತ್ತೈದು, ಐವತ್ತೆರಡು ಸೊನ್ನೆ ನಾಲ್ಕು, ಹನ್ನೆರಡು ನಲ್ವತ್ತೊಂದು, ಕೆಲವೊಂದು ನಾನಾ ಥರ ಡ್ರಿಪ್ ಗೊಬ್ಬರಗಳೇ ಸಿಗ್ತಾ ಇದೆ ಇವಾಗ. ನೀವೆಲ್ಲ ಕಡೆನೂ ವಿಚಾರಿಸ್ಬೋದು, ಕೆ ವಿ ಕೆನಲ್ಲಿ ಸಿಗುತ್ತೆ, ಮತ್ತು ಕೃಷಿ ಇಲಾಖೆಯಲ್ಲಿ ಸಿಗುತ್ತೆ, ಮತ್ತು ಔಟ್ಸೈಡು ಸಿಗುತ್ತೆ. ನೀರು ಮೂರು ದಿನದೊಳಗಡೆ ನೀರು ಬಿಟ್ಟರೆ ಸ್ವಲ್ಪ ತೇವಾಂಶ ಮಾತ್ರ ಬಿಡಬೇಕು. ಗಂಟೆಗಟ್ಟಲೆ ಬಿಟ್ಟರೆ ಬೀಜ ಕೊಳತೋಗುತ್ತೆ. ಅದಾದ ನಂತರ ನೆಕ್ಸ್ಟು ಒಂದು ನಾಲ್ಕು ದಿನದ ನಂತರ ತಿರ್ಗಾ ಬೇರೆಲ್ಲ ಮೇಲೆ ಬರುತ್ತೆ, ಉತ್ಪತ್ತಿಯಾಗಿ ಮೇಲೆ ಬಂದಾಗ ಅದು ಆ ಟೈಮಲ್ಲಿ ಒಂದು ಅರ್ಧ ಗಂಟೆ ಟೈಮಲ್ಲಿ ನೀರು ಬಿಡಬೇಕು. ಜಾಸ್ತಿ ಹೊತ್ತು ಬಿಟ್ಟರಷ್ಟು ಬೀಜ ಕೊಳ್ತೋಗ್ತಾ ಇರ್ತದೆ. ಗೊಬ್ಬರ ಎಲ್ಲ ನೀರಲ್ಲೇ ಕೊಡಬೇಕು.
ಕಾಯಿ ಬಿಡುವ ಹಂತದಲ್ಲಿ ಗಿಡಗಳಿಗೆ ಆಸರೆಯಾಗಿ ಕಡ್ಡಿಗಳನ್ನು ಕಟ್ಟುವುದು ಮುಖ್ಯ ಪ್ರಕ್ರಿಯೆ.
ಇಪ್ಪತ್ತು ದಿನ ನಂತರ ಇಪ್ಪತ್ತು ದಿನದ ನಂತರ ಕಡ್ಡಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅದನ್ನು ಆ ಕಡ್ಡಿ ನಿಲ್ಲಿಸೋದು ಗುಣಿ ಹೊಡ್ಸ್ಕೊಂಡಾದರೂ ಕೈ ತೆಗಿಬೋದು, ನಾವು ಕೈಯಲ್ಲಾದರೂ ತೆಗಿಬೋದು. ದಾರ ಮತ್ತು ಗೋಣಿ ದಾರ ಮತ್ತು ತಂತಿ ಪ್ರತಿಯೊಂದು ಹಂತ ಹಂತವಾಗಿ ಕಟ್ಕೊಂಡು ಮುಂದಕ್ಕೆ ಹೋಗ್ಬೇಕು. ನೆಕ್ಸ್ಟು ಅದು ನಲವತ್ತೈದು ದಿನ ಆದ ನಂತರ ಬಳ್ಳಿ ಹರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಲವತ್ತೈದು ದಿನ ಆದಮೇಲೆ ಅರವತ್ತು ಅರವತ್ತರಿಂದ ಎಂಬತ್ತು ದಿನದೊಳಗೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಆ ಹೂವು ಬಂದಾಗ ಚೆನ್ನಾಗಿ ನೀರು ತಂಪಾಳ ಕೊಟ್ಕೊಂಡು ಅದಕ್ಕೆ ಒಳ್ಳೆ ಔಷಧಿ ಹೊಡೆದ್ರೆ ಚೆನ್ನಾಗಿದಾಗುತ್ತೆ. ಮುಕ್ಕಾಲು ಎಕರೆಯಲ್ಲಿ ಅದು ಒಂದು ಟೈಮ್ಗೆ ಎಂಟರಿಂದ ಹತ್ತು ಕ್ವಿಂಟಲು ಕಾಯಿ ಸಿಗುತ್ತೆ.
ಅದಾದ ನಂತರ ನೆಕ್ಸ್ಟ್ ನೆಕ್ಸ್ಟ್ ಬಂದಂಗೆಲ್ಲ ನಾವು ಯಾವ ಥರ ಗೊಬ್ಬರ ಕೊಟ್ಟು ಇದು ಮಾಡ್ತೀವೋ ಅದು ಕಾಯಿ ಲೆಂತಿಯಾಗೂ ಬರುತ್ತೆ, ಮತ್ತು ರಿಂಗ್ ಆಗೋದಿಲ್ಲ, ಹಿಂಗೆ ಕ್ರಾಸಾಗಿ ರಿಂಗ್ ಆಗೋದಿಲ್ಲ. ಅದು ಹೂವು ಬಂದಾಗ ಮಾತ್ರ ಚೆನ್ನಾಗಿ ನೋಡ್ಕೊಳ್ಬೇಕು. ಫಸ್ಟ್ ಫಸ್ಟ್ ಬಂದಾಗನೇ ಆವಾಗ ನಾವು ಔಷಧಿ ಹೊಡೆಯೋದ್ರಲ್ಲಿ ರಾತ್ರಿ ಸಂಜೆ ಟೈಮ್ ಹೊಡಿಬೇಕು, ಬಿಸಿಲು ಜಾಸ್ತಿ ಇರುತ್ತೆ ಅಂತೇಳಿ. ಸಂಜೆ ಟೈಮು ಕೀಟಾಣುಗಳು ಜಾಸ್ತಿ ಓಡಾಡ್ತಿರ್ತವೆ ಆರರಿಂದ ಎಂಟು ಗಂಟೆ ಟೈಮಲ್ಲಿ. ಬೆಳಿಗ್ಗೆ ಇಲ್ಲ ಆರರಿಂದ ಐದೂವರೆಯಿಂದ ಆರು ಗಂಟೆ ಟೈಮಲ್ಲಿ ಹೊಡಿಬೇಕು. ಮಧ್ಯಾಹ್ನ ಬಿಸಿಲಲ್ಲಿ ಹೊಡೆದ್ರೆ ಎಲೆ ಅಡೆ ಹೋಗಿರುತ್ತೆ, ಈ ಥರ ಇದ್ರಡೆ ಹೋಗಿರುತ್ತೆ ಹುಳ, ಆವಾಗ ಸಾಯೋದಿಲ್ಲ. ಇಪ್ಪತ್ತು ಕ್ವಿಂಟಲ್ ಕಾಯಿ ಕಿತ್ತಿದ್ದೀವಿ, ಮುಕ್ಕಾಲು ಎಕರೆ ಜಾಗ ಇದೆ. ಅದಾದ ನಂತರ ಅದು ಕಾಯಿ ಇವಾಗಲೂ ಬರ್ತಾ ಇದೆ. ನಾವು ಇನ್ನೊಂದು ಸತಿ ಸೆಕೆಂಡ್ ಬೀಡ್ ಬರುತ್ತಿದ್ದು. ನಾವು ಇವಾಗ ಗೊಬ್ಬರ ಮತ್ತು ಔಷಧಿ ಹೊಡೆದ್ರೆ ಚೆನ್ನಾಗಿ ರಂಗಾಗುತ್ತೆ. ಮಿನಿಮಮ್ ಇಪ್ಪತ್ತೈದರಿಂದನೂ ಇರುತ್ತೆ, ಒಂದೊಂದು ಸತಿ ಮ್ಯಾಕ್ಸಿಮಮ್ ಅರವತ್ತು ರೂಪಾಯಿವರೆಗೂ ಹೋಗುತ್ತೆ ಕೆ ಜಿ. ಜಾಗನೂ ನೋಡ್ಕೊಳ್ಬೇಕು, ಮಾರ್ಕೆಟ್ ಯಾವ ಎಲ್ಲಿ ಎಲ್ಲೆಲ್ಲಿ ಸಿಗುತ್ತೆ, ಈ ಕಾಯಿ ಈ ಥರ ಕಾಯಿ ಎಲ್ಲಿ ಹೋಗುತ್ತೆ ಅನ್ನೋದು ನೋಡ್ಕೊಳ್ಬೇಕು ಫಸ್ಟು. ತುಮಕೂರಲ್ಲಿ ಆಗ್ಬೋದು, ಇಲ್ಲ ಬೆಂಗಳೂರಲ್ಲಿ ಆಗ್ಬೋದು, ಇಲ್ಲ ದಾವಣಗೆರೆಯಲ್ಲಿ ಆಗ್ಬೋದು. ಆದರೆ ನಾವು ದೂರ ಆದಷ್ಟು ನಮಗೆ ಲಾಸ್ ಆಗುತ್ತೆ. ಲಾಟು ತಗೊಂಡೋಗ್ತೀವಿ, ಚೀಲದಲ್ಲಿ ಹಾಕೊಂಡು. ಚೀಲದಲ್ಲಿ ತಗೊಂಡೋದ್ರೆ ಅವರು ಹರಾಜು ಇಷ್ಟು ಅಂತ ಬೀಟಿಂಗ್ ಮಾಡ್ತಾರೆ. ಮೂವತ್ತೈದರಿಂದ ಸ್ಟಾರ್ಟ್ ಮಾಡಿದ್ರೆ ನಲವತ್ತೈದುವರೆಗೂ ಹೋಗ್ಬೋದು. ಅವತ್ತಿನ ಬಜಾರ್ ಏನಿರುತ್ತೋ ಅದು ಗ್ರಾಹಕರು ಇದು ಮಾಡ್ತಾರೆ.
ಹೀಗೆ ಬೆಳೆ ನಿರ್ವಹಣೆ ಮಾಡಿ ಉತ್ತಮ ಧಾರಣೆ ದೊರೆತಲ್ಲಿ ಬೀನ್ಸ್ ಬೆಳೆ ಒಂದು ಲಾಭದಾಯಕ ಬೆಳೆಯಾಗಲಿದೆ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು.